Welcome to special show. ನಾನು ಶಿಲ್ಪಾ ಗೌಡ. ಈಕೆ ಸ್ಟಾರ್ ಹೀರೋಯಿನ್ ಆಗ್ಬೇಕಂತ ಕನಸನ್ನ ಹೊತ್ತು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಂತಹ ಚೆಲುವೆ, ಸೋಷಿಯಲ್ ಮೀಡಿಯಾ ಸ್ಟಾರ್, ರೀಲ್ಸ್ ರಾಣಿ, one and only Shweta alias Ananvi. So ಹೆಸರು ತುಂಬಾ ಚೆನ್ನಾಗಿದೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಚೈತ್ರ, ಹೇಗಿದ್ದೀರಾ?
ಚೆನ್ನಾಗಿದೆ ಮ್ಯಾಮ್. ನಾವು
ಅನನ್ವಿ, ಚೈತ್ರ, ಯಾಕೆ ಎರಡು ಹೆಸರು?
ನನ್ನ ಬರ್ತ್ ನೇಮ್ ಬಂದ್ಬಿಟ್ಟು ಚೈತ್ರ.
ಓಕೆ.
ಇಂಡಸ್ಟ್ರಿಗೆ ನಾನು ಅನನ್ವಿ ಅಂತ ಕೊಟ್ಟಿದ್ದೀನಿ.
ಓಕೆ, ಆದ್ರೆ ಅನನ್ವಿನ ಬಿಟ್ಟು ಚೈತ್ರ ಯಾಕೆ ಅಷ್ಟೊಂದು ಕಾನ್ಸಂಟ್ರೇಟ್ ನಿಮಗೆ?
ಅಂದರೆ ಚೈತ್ರ ಅಂತ ಬಂದ್ಬಿಟ್ಟು ಅದು ಇಂಡಸ್ಟ್ರಿಗೆ ಶೂಟ್ ಆಗಲ್ಲ ಅಂದ್ಬಿಟ್ಟು ಅನನ್ವಿ ಅಂತ ಕೊಟ್ಟಿದ್ದೀನಿ ಮ್ಯಾಮ್.
ಓ, ಇದೆಲ್ಲ ನಂಬ್ತೀರಾ? ಶಾಸ್ತ್ರ, ಜ್ಯೋತಿಷ್ಯ?
ಹೌದು ಮ್ಯಾಮ್. ಈ ನೇಮ್ ಕೂಡ ಆ್ಯಕ್ಚುಲಿ ಇಟ್ಕೊಂಡಿರೋದು ಜ್ಯೋತಿಷ್ಯ ಕೇಳಿನೇ.
ಏನು ಅನನ್ವಿ ಏನಾಗುತ್ತೆ ಇಟ್ಕೊಂಡು ಅಂದ್ರೆ?
ಅನನ್ವಿ ಅಂದರೆ ಇಂಡಸ್ಟ್ರಿಯಲ್ಲಿ ಚೆನ್ನಾಗಿ ಬೆಳೀತೀರಾ, ಯಾರ್ದೋ ಯೂನಿಕ್ ನೇಮ್ ಇದೆ ಅಂತ ಅದೊಂದು ಕಾರಣ.
ಓಕೆ, ಹೌದು. ಅನನ್ವಿ ಅವರೇ, ನಂಗೆ ಗೊತ್ತು ನೀವು ಯಾರು ಅಂತ.
ಎಸ್. ಹಾಂ
ಸೊ ಸ್ವಲ್ಪ ಜನ ಗೊತ್ತು ನೀವು ಯಾರು ಅಂತ.
ಹಾಂ.
ಯಾರು ನೀವು, ಎಲ್ಲಿಯವರು, ಏನು ಮಾಡ್ಕೊಂಡಿರೋದು?
ಆ್ಯಕ್ಚುಲಿ ನಾನು ಫಸ್ಟ್ ಬಿಸ್ನೆಸ್ ಮಾಡ್ತಾಯಿದ್ದೆ. ನಾನು ನಮ್ಮ ಪ್ರಾಪರ್ ನೇಟಿವ್ ಬಂದ್ಬಿಟ್ಟು ಚಿತ್ರದುರ್ಗ. ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಆಗಿದ್ದು ದಾವಣಗೆರೆಯಲ್ಲಿ. ಆಮೇಲೆ ದಾವಣಗೆರೆಯಲ್ಲಿ ಆಮೇಲೆ ನಾನು ಬೆಂಗ್ಳೂರಿಗೆ ಬಂದೆ. ಬೆಂಗಳೂರಲ್ಲಿ ಸ್ಟಾರ್ಟಿಂಗು ನಾನು ಒಂದು MNC company work ಮಾಡಿದೆ. ಆಮೇಲೆ ನಾನೇ ಸೇವಿಂಗ್ಸ್ ಮಾಡ್ಕೊಂಡು ಮಾಡಿಕೊಂಡು ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಅದೇನಂದರೆ ಹಾಂ, ನಮ್ಮ ದುಡ್ಡಲ್ಲೇ ಕಾಫಿ ಶಾಪ್ ಇಟ್ಕೊಂಡಿದ್ದೆ ಮ್ಯಾಮ್ ನಾನು.
ನಿಮ್ಮ ದುಡ್ಡಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ. ಏನು ಬಿಸ್ನೆಸ್ಸು? ಓಕೆ, ಕಾಫಿ ಶಾಪಿಂದ ಸ್ಕ್ರೀನ್ ಮೇಲೆ ಬರೋಕ್ಕೆ ಅದು ಹೆಂಗೆ ನಿಮಗೆ ಇಂಟ್ರೆಸ್ಟ್ ಬಂತು?
ಎಸ್.
ಯಾವ ಥರ, ಯಾರಾದರೂ ಇನ್ಸ್ಪೈರ್ ಆದ್ರಾ, ಹೇಗೆ ಅಂತ?
ನಾನು ಆ್ಯಕ್ಚುಲಿ ಕಾಫಿ ಶಾಪ್ ಮಾಡಬೇಕಾದ್ರೆ ನನಗೊಬ್ಬರು ಡೈರೆಕ್ಟ್ರು ಪರಿಚಯ ಆದರು.
ಹ್ಮ್
ಅವ್ರು ನಂಬರ್ ಕೊಟ್ಟರು, ನೀವು ಕ್ಯಾಮ್ರಾ ಜನಕ್ಕೆ ಫೇಸ್ ಇದೆ ನಿಮ್ಮದು, ಒಂದ್ಸರಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿದರು.
ಹ್ಮ್ ಹ್ಮ್
ನಂದು ಕಾಫಿ ಶಾಪ್ ಸಮ್ ಇಶ್ಯೂಸ್ ಆಗಿಬಿಟ್ಟು ಕ್ಲೋಸ್ ಮಾಡಿದೆ. ನಾನು ಸುಮ್ಮನೆ ಜಸ್ಟ್ ಒಂದು ಪಾರ್ಟ್ ಟೈಮ್ ಬಟ್ ಥರ ಮಾಡ್ಕೊಂಡು ಹೋಗೋಣ ಅಂತ ಇಂಡಸ್ಟ್ರಿ ಕಾಲಿಟ್ಟೆ. ಬಟ್ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗ್ತಾ ಇದೆ. ಆ್ಯಂಡ್ ಸೋಷಿಯಲ್ ಮೀಡಿಯಾಯಿಂದ ಸ್ವಲ್ಪ ಟ್ರೆಂಡಿಂಗ್ ಆಯಿತು. ಮತ್ತು ಆಪರ್ಚುನಿಟಿ ಇನ್ಸ್ಟಾಗ್ರಾಮಿಂದ ಸ್ವಲ್ಪ ಬರ್ತಾ ಇದೆ ನನಗೆ ಇವಾಗ.
ಸೊ ಬಿಸ್ನೆಸ್ಸು ನೀವೇ ಓನಾಗಿ ಮಾಡ್ತಾ ಇದ್ರಿ.
ಹೌದು ಮ್ಯಾಮ್.
ಬಣ್ಣದ ರಂಗ, ಚಿತ್ರರಂಗ ಅಂತ ಹೇಳಿದ್ರೆ ಪ್ರೊಡ್ಯೂಸರ್ ಇರ್ತಾರೆ, ಡೈರೆಕ್ಟರ್ ಇರ್ತಾರೆ, ಹೀರೋ ಇರ್ತಾರೆ, ಹೀರೋಯಿನ್ ಇರ್ತಾರೆ. ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಎಲ್ಲರ ಕೆಳಗೆ, ಕೈ ಕೆಳಗೆ ಕೆಲಸ ಮಾಡಬೇಕು. ಸೊ ಹೇಗೆ ಅವೆರಡು ಹೇಗಾಯಿತು? ನೀವು ಹೇಗೆ, ಒಂದಷ್ಟು ಇಶ್ಯೂಗಳಾಗಿರುತ್ತೆ, ಸೊ ಯಾವ ಥರ ಫೇಸ್ ಮಾಡಿದ್ರಿ?
ಹೌದು ಮ್ಯಾಮ್. ತುಂಬ ಕಷ್ಟ ಆಯಿತು. ಯಾಕೆಂದರೆ ನಾನೇ ಓನಾಗಿ ಮಾಡಿಕೊಂಡು, ನಾನು ಬಿಸ್ನೆಸ್ ಮ್ಯಾನ್ ಅಂದರೆ ಒಂದು ಏನು ನಾನು ಎಲ್ರಿಗೂ ಸ್ಯಾಲ್ರಿ ಕೊಟ್ಕೊಂಡು ನಾನು ಮಾಡ್ತಾಯಿದ್ದಿದ್ದು.
ಹ್ಮ್
ಇವಾಗ ಬಂದು ಬೇರೆಯವ್ರ ಹತ್ರ ಕೈ ಚಾಚಬೇಕಂತ ನನಗೂ ಕಷ್ಟ ಆಯಿತು. ಬಟ್ ಸ್ವಲ್ಪ ನೇಮು ಫೇಮ್ ಬಂತು ಅಂದರೆ ನಾನು ಒಳ್ಳೆ ಸ್ಟೇಜಲ್ಲಿ ನಿಂತ್ಕೋತೀವಿ ಅಂದ್ಬಿಟ್ಟು ತುಂಬ ಕಷ್ಟ ಅನುಭವಿಸಿದ್ದೀನಿ ನಾನು. ನೈಟ್ ಲೇಟಾಗಿ ಮನೇಲಿ ಸಪೋರ್ಟ್ ಇರಲಿಲ್ಲ ಫಸ್ಟು.
ಹ್ಮ್
ಇವಾಗ ಮನೆಯವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ತುಂಬ thanks ಅಂತ ಹೇಳ್ಬೇಕು ನಮ್ಮ ಮನೆಯವ್ರಿಗೆ ಫಸ್ಟ್ ಆಫ್ ಆಲು. ಯಾಕೆಂದರೆ ಇಂಡಸ್ಟ್ರಿಲಿ ಬಿಡಲ್ಲ ಯಾರೂ, ಬೇಗ ಮದುವೆ ಮಾಡ್ಕೊಂಡು ಕಳಿಸ್ಬಿಡ್ತಾರೆ.
ಹ್ಮ್
ನಮ್ಮನೆ ಸಪೋರ್ಟ್ ಮಾಡಿದ್ರು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ತೀಯಾ ನಿಂತ್ಕೋ ಅಂತ ಅವರು ಸಾಥ್ ಕೊಟ್ಟರು. ತುಂಬ ಸ್ಟ್ರಗಲ್ ಆಯಿತು ನನಗೂ, ಬಟ್ ಎಲ್ಲನೂ ಫೇಸ್ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ ಮ್ಯಾಮ್.
ಒಂದು ಹುಡುಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾಳೆ ಅಂತ ಹೇಳಿದಾಗ ಸೊ ತುಂಬ ಜನ ಒಳ್ಳೇದು ಥಿಂಕ್ ಮಾಡ್ತಾರೆ, ಕೆಟ್ಟದ್ದು ಥಿಂಕ್ ಮಾಡ್ತಾರೆ. ಒಂದು ಹುಡುಗಿನ ನೋಡೋ ದೃಷ್ಟಿ ಬೇರೆ ಬೇರೆ ಆಗಿರುತ್ತೆ, ಒಬ್ಬರು ನೋಡೋದು ಇನ್ನೊಬ್ರು ನೋಡೋದು ಬೇರೆ ಆಗಿರುತ್ತೆ. ಸೊ ನಿಮಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಕೆಲವು ಡೈರೆಕ್ಟ್ರುಗಳು ಕರೆಯೋದು, ಕೆಲವು ಪ್ರೊಡ್ಯೂಸರ್ಗಳು ಬಾ ನಾನು ನಿನಗೆ ಚಾನ್ಸ್ ಕೊಡ್ತೀನಿ, ನಮ್ಮ ಮನೆಗೆ ಬಾ, ರೂಮಿಗೆ ಬಾ, ಹೋಟ್ಲಿಗೆ ಬಾ, ಅಲ್ಲಿಗೆ ಬಾ ಅಂತ ಕರೆಯೋದು, ಈ ಥರ ಎಲ್ಲ ಸಾಕಷ್ಟು ಆಗಿರುತ್ತೆ. ಈ ಥರ ಆಗಿದೆಯಾ ನಿಮ್ಗೇನಾದರೂ?
ಇಲ್ಲ ಮೇಡಮ್, ಆ ಥರ ನನಗೆ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಏನು ಜಾಸ್ತಿ ಏನು ಆಗಿಲ್ಲ. ಹೋಗಿ ಆಡಿಷನ್ ಕೊಟ್ಟು ತುಂಬ ಸುಮಾರು ಆಡಿಷನ್ ಕೊಟ್ಟಿದ್ದೀನಿ. ಆಡಿಷನಲ್ಲೇ ನಮಗೆ ಫೋಟೋಜೆನಿಕ್ ಫೇಸ್ ಇದೆ, ಮಾಡ್ತೀರಾ ನೀವು ಮಾಡಿ ಅಂತ ಸಪೋರ್ಟ್ ಮಾಡಿದ್ದಾರೆ ಹೊರತು ಬೇರೆ ಬ್ಯಾಡಾಗಿ ಜಾಸ್ತಿ ಯಾವುದೂ ಅಷ್ಟು ಬಂದಿಲ್ಲ ಮ್ಯಾಮ್.
ಎಟ್ ಪ್ರೆಸೆಂಟ್ ಎಷ್ಟು ಮೂವಿಲಿ ಮಾಡ್ತಾ ಇದ್ದೀರಾ?
ಪ್ರೆಸೆಂಟ್ 2 ಮೂವಿಲಿ ಮಾಡ್ತಾಯಿದ್ದೀನಿ ಮ್ಯಾಮ್ ಇವಾಗ.
ಯಾವ ಥರ ಕ್ಯಾರೆಕ್ಟ್ರು?
ಲೀಡ್ ರೋಲೇ ಮಾಡ್ತಾಯಿದ್ದೀನಿ ಮ್ಯಾಮ್, ಹೀರೋಯಿನ್ ಆಗಿ ಮಾಡ್ತಾಯಿದ್ದೀನಿ. ಒಂದು ಸ್ಟ್ರಕ್ ಆಗಿದೆ ಸ್ವಲ್ಪ ಪ್ರಾಬ್ಲಮಿಂದ, ಪ್ರೊಡ್ಯೂಸರ್ ಪ್ರಾಬ್ಲಮಿಂದ. ಇನ್ನೊಂದು ಇವಾಗ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮ್ಯಾಮ್ ಇವಾಗ.
ರಿಯಲ್ ಕ್ಯಾರೆಕ್ಟರಿಗೂ ರೀಲ್ ಕ್ಯಾರೆಕ್ಟರ್ಗೂ ಏನು ಡಿಫ್ರೆನ್ಸ್ ಅಂತ? ನಿಮ್ಮ ರಿಯಲ್ ಕ್ಯಾರೆಕ್ಟರ್ಗೂ ರೀಲ್ ಮೇಲೆ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ನಿಮಗೆ ಹೆಂಗೆ ಅನ್ಸುತ್ತೆ?
ತೆರೆ ಮೇಲೆ ಬಂದಾಗ ನಾವು ಎಲ್ಲ ಕ್ಯಾರೆಕ್ಟ್ರನ್ನೂ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಅಂದರೆ ಅಳೋದು, ನಗೋದು, ಕೋಪದಲ್ಲಿರೋದು ಎಲ್ಲದೂ ಮಾಡಬೇಕಾಗತ್ತೆ.
ಹ್ಞೂ
ಮತ್ತು ನನ್ನ ರಿಯಲ್ ಲೈಫಲ್ಲಿ ಮಾಮೂಲಿಯಾಗಿ ಹೋಗ್ತಾ ಇದೆ ನಂದು. ಅಷ್ಟೊಂದು ಅಪ್ ಆ್ಯಂಡ್ ಡೌನ್ ತುಂಬ ಇದೆ.
ಹ್ಞೂ
ನನಗೆ ಮೇಯ್ನ್ ಕಾನ್ಸಂಟ್ರೇಷನ್ ಬಂದುಬಿಟ್ಟು ಬಿಸ್ನೆಸ್ ಮಾಡಬೇಕು.
ಹ್ಞೂ
ನಾನೊಂದು ಕಾಫಿ ಶಾಪ್ ಓಪನ್ ಮಾಡಿ ಇದುವರೆಗೂ ನನಗೆ ಅದೇ ನನ್ನ ಮನಸ್ಸಲ್ಲಿರೋದು.
ಅದನ್ನು ಬಿಟ್ಟು ಮತ್ತೆ ಯಾಕೆ ಬಂದ್ರಿ ಸಿನಿಮಾ ರಂಗಕ್ಕೆ? ಅಷ್ಟು ತಲೆಯಲ್ಲಿ ನಾನು ಕಾಫಿ ಶಾಪೇ ಮಾಡಬೇಕು, ಬಿಸ್ನೆಸ್ಸೇ ಮಾಡಬೇಕು ಅಂತ ಅಷ್ಟು ಇಟ್ಕೊಂಡವರು ಯಾಕೆ ಸಿನಿಮಾ ರಂಗಕ್ಕೆ ಬಂದ್ರಿ? ಯಾಕೆ ಸಿನಿಮಾನ ಚೂಸ್ ಮಾಡ್ಕೊಂಡ್ರಿ?
ನನಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಬರ್ತಾ ಇದೆ, ಅದಕ್ಕೋಸ್ಕರ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ.
ಹಾಂ. ಹ್ಞೂ
ಬಟ್ ನಾನು ಒನ್ ಡೇ ಆರ್ಟಿಸ್ಟಾಗಿ ಹೋಗಿ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ಇವಾಗೂ ಕೂಡ ಅಷ್ಟೇ ಸೀರಿಯಲಲ್ಲಿ ಮಾಡ್ತಾಯಿದ್ದೀನಿ, ಜೀ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ, ಮತ್ತು ಕಲರ್ಸ್ ಕನ್ನಡದಲ್ಲೂ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇನ್ಸ್ಟಾಗ್ರಾಮಿಂದಲೇ ತುಂಬ ನನಗೆ ಟ್ರೆಂಡಿಂಗ್ ಆಗಿರೋದು. ಮತ್ತು album songs 5 album songs pending ಇದೆ.
ಹ್ಞೂ ಹ್ಞೂ
ನೆಕ್ಸ್ಟು ಒಳ್ಳೊಳ್ಳೆ ಆಪರ್ಚುನಿಟಿ ಬರುತ್ತೆ ನಿಮ್ಮ ಕಡೆಯಿಂದನೂ ಅಂದ್ಕೊಂಡಿದ್ದೀನಿ.
ಸೀರಿಯಲ್ ಮತ್ತು ಸಿನಿಮಾ ರಂಗಕ್ಕೆ ಏನು ಡಿಫ್ರೆನ್ಸ್? ನೀವು ಎರಡರಲ್ಲೂ ಆ್ಯಕ್ಟ್ ಮಾಡಿದ್ದೀರಾ, ಕಿರುತೆರೆ ಬೆಳ್ಳಿತೆರೆ.
ಹೌದು
ಸೊ ನಿಮಗೆ ಹೆಂಗೆ ಅನ್ನಿಸ್ತು ಅದು? ಎರಡೂ ಬೇರೆ ಬೇರೆ ಶೂಟ್ಗಳು, ಎರಡೂ ಬೇರೆ ಬೇರೆ ಸೆಟ್ಗಳು, ಎರಡು ಬೇರೆ ಬೇರೆ ವಿಭಿನ್ನ ಜನಗಳು.
ಹೌದು
ಸಿನಿಮಾ ಅಂದರೆ ಒಂದಷ್ಟು ದಿನ ಮುಗೀತು, ಸೀರಿಯಲ್ ಅಂದರೆ ಎಳ್ಕೊಂಡು ಹೋಗೋದು ಒಂದು ವರ್ಷ 2 ವರ್ಷ.
ಹೌದು. ಬಟ್ ಸೀರಿಯಲ್ಗಿನ್ನ ಸಿನಿಮಾನೇ ಬೆಟರ್ ಮ್ಯಾಮ್ ನನ್ನ ಪ್ರಕಾರ.
ಹ್ಞೂ
ಸೀರಿಯಲ್ ಅಂದರೆ ಔಟ್ಡೋರ್ ಹೋಗ್ತೀವಿ, ಒಳ್ಳೆ ಲೊಕೇಶನ್ನು ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಒಂದು ಮೂವಿಲಿ ನಾವು ಹಿಟ್ಟಾಯಿತು ಅಂದರೆ ನೆಕ್ಸ್ಟು ನಮ್ಮ ಪ್ಲ್ಯಾಟ್ಫಾರ್ಮೇ ಚೇಂಜ್ ಇರುತ್ತೆ.
ಹ್ಞೂ ನಿಮ್ಮ ಮುಖ ನೋಡಿದಾಗ ಒಂದು ಫೀಲ್ ನಮ್ಗೆ ಏನಂತ ಅಂದರೆ ಒಂದು ಟ್ರೆಡಿಷ್ನಲ್ ಆಗಿ ಕಾಣ್ತೀರಾ. ನಿಮ್ಮ ರೀಲ್ಸ್ಗಳೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಟ್ರೆಡಿಷ್ನಲ್ ಆಗಿದೆ.
ಹೌದು.
ತುಂಬ ಸೀರೆ ಉಟ್ಕೊಂಡೆಲ್ಲ ರೀಲ್ಸ್ ಮಾಡಿದ್ದೀರಾ, ಹಳೆ ಸಾಂಗಿಗೆ ರೀಲ್ಸ್ ಮಾಡಿದ್ದೀರಾ, ಒಂದು ರೀಕ್ರಿಯೇಟ್ಗಳನ್ನೆಲ್ಲ ಮಾಡಿದ್ದೀರಾ.
ಹಾಂ,
ಸೊ ನಿಮ್ಗೆಲ್ಲೂ ನಾನು ಇಂಡಸ್ಟ್ರಿಗೆ ಬಂದಿದ್ದೀನಿ, ನಾನು ಸ್ವಲ್ಪ ಚೇಂಜ್ ಆಗಬೇಕು, ಚೇಂಜ್ ಓವರ್ ಬೇಕು, ಒಂದು ಸ್ವಲ್ಪ ಮಾಡಾಗಿ ಕಾಣಿಸ್ಬೇಕು, ಸೆಕ್ಸಿಯಾಗಿ ಕಾಣಿಸ್ಬೇಕು ಅಂತ ಅನ್ಸಿಲ್ವಾ?
ಆ್ಯಕ್ಚುಲಿ ನನಗೆ ಟ್ರೆಡಿಷನಲ್ಲೇ ತುಂಬ ಇಷ್ಟ ಮೇಡಮ್. ನಾನು ಇವಾಗಲೂ ಅಷ್ಟೇ ಶೂಟ್ಸಲ್ಲಿ ನಾನು ಎಲ್ಲೇ ಹೋದ್ರೂ ಫಸ್ಟು ಟ್ರೆಡಿಷನಲ್ ಯಾವುದಿರುತ್ತೋ ಅದನ್ನೇ ಆಯ್ಕೆ ಮಾಡ್ಕೋತೀನಿ.
ಓಕೆ, ನಿಮ್ಮ ಪಾತ್ರ ಹಾಗಾದರೆ ಒಂದು ಸ್ವಲ್ಪ ಗ್ಲಾಮರ್ ಆಗಿದ್ರೆ ಅದನ್ನು ರಿಜೆಕ್ಟ್ ಮಾಡಿಬಿಡ್ತೀರಾ?
ಗ್ಲಾಮರ್ ಇದ್ದರೆ ಓಕೆ ಮಾಡ್ತೀನಿ, ಬಟ್ ತುಂಬ ಇಷ್ಟ ಆಗೋದು ಟ್ರೆಡಿಷ್ನಲ್ ಆಗಿ ಇಷ್ಟಪಡ್ತೀನಿ.
ಬಟ್ ಎಟ್ ಪ್ರೆಸೆಂಟ್ ನಮ್ಮ ಇಂಡಸ್ಟ್ರಿ ನಿಂತಿರೋದೇ ಹುಡುಗಿರು ಅಂತ ಹೇಳಿದ್ರೆ ಗ್ಲಾಮರ್ ಅಂತ.
ಗ್ಲಾಮರ್ ಹೌದು.
ಬಟ್ ಓಕೆ ಮ್ಯಾಮ್, ಮಾಡ್ತೀನಿ, ಎರಡಕ್ಕೂ ನಾನು ಅಡ್ಜಸ್ಟ್ ಆಗ್ತೀನಿ.
ಹ್ಮ್
ನಾನು ಸುಮಾರು ಮಾಡಿದ್ದೀನಿ, ಬೋಲ್ಡಾಗೂ ಮಾಡಿದ್ದೀನಿ ಮತ್ತು ಮಾಡ್ರನ್ನಾಗೂ ಲುಕ್ ಕಾಣಿಸ್ಕೊಂಡಿದ್ದೀನಿ. ಜಾಸ್ತಿ ಲೈಕ್ ಮಾಡೋದು ಜನ ನನ್ನ ಲೈಕ್ ಮಾಡೋದು ಸ್ಯಾರಿಲಿ. ನಂದು ಒಂದು ಟ್ರೆಂಡಿಂಗ್ ಆಯಿತು ಸ್ಯಾರಿಲೇ, ತುಂಬ ಚೆನ್ನಾಗಿ ಒಂದು 2 ಮಿಲಿಯನ್ಸ್ವರೆಗೂ ವೀಡಿಯೋ ಹೊರ್ಟು, ತುಂಬ ಚೆನ್ನಾಗಿದೆ ಸ್ಯಾರಿಲಿ ಅದು.
ಹ್ಮ್ ಹ್ಮ್ ಯಾವುದು?
ಈ ಟ್ರೆಂಡಿಂಗ್ ಸಾಂಗು ಕರಿಮಣಿ ಮಾಲೀಕ ನೀನಲ್ಲ ಅಂತ.
ಓಕೆ.
ಅದರಿಂದನೇ ತುಂಬ ನನಗೆ ಅಪರ್ಚುನಿಟಿ ಕಮೆಂಟಲ್ಲಿ ಕೂಡ ಬಂದಿದೆ, ನಮ್ಮ ಆಲ್ಬಮ್ ಸಾಂಗಲ್ಲಿ ಒಂದು ಮಾಡಿ.
ಹ್ಮ್ ಹ್ಮ್
ಮತ್ತು ಉತ್ತರ ಕನ್ನಡಕ್ಕೆಲ್ಲ ಒಂದು ವೀಕ್ವರೆಗೂ ಶೂಟ್ಗೆ ಹೋಗಿದ್ದೀನಿ ನಾನು.
ಹ್ಮ್
ಶಿವಪುತ್ರ ಟೀಮ್ ಜೊತೆ ಮಾಡ್ತಾಯಿದ್ದೀನಿ ಪ್ರೆಸೆಂಟ್ ಇವಾಗ.
ಓಕೆ, ಎಷ್ಟು ವೀಡಿಯೋಸ್ಗಳು ಟ್ರೆಂಡಿಂಗಲ್ಲಿದೆ ನಿಮ್ಮದು? ರೀಲ್ಸ್ಗಳು ಯಾವ್ಯಾವ ರೀಲ್ಸ್ ಮಾಡಿದ್ದೀರಾ? ಎಷ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ದೀರಾ?
ಒಂದು 450ವರೆಗೂ ಮಾಡಿದ್ದೀನಿ ಮ್ಯಾಮ್, ಪೋಸ್ಟ್ ಮಾಡಿದ್ದೀನಿ.
ಹ್ಮ್
ಸುಮಾರು ಒಂದು ಎಲ್ಲ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿದೆ ಇವಾಗ ನಂದು. ಒಂದು 5 ಸಾಂಗ್ ಒಂಥರ ಟ್ರೆಂಡಿಂಗ್, ತುಂಬ ಟ್ರೆಂಡಿಂಗ್ ಆಯಿತು.
ಓಕೆ, ಯಾವ್ದಾದ್ರು ಹೇಳ್ಬೋದಾ? ಒಂದು ಕರಿಮಣಿ ಮಾಲೀಕ. ಹಾಂ
ಮತ್ತು ಬೆಳಕಿನ ಕವಿತೆ ಅಂತ, ಮತ್ತು ಶಿವಪುತ್ರ ಜೊತೆ ಕಾಮಿಡಿ ಎಲ್ಲ ವೈರಲ್ ಆಗಿದೆ.
ಹಾಂ. ಓಕೆ.
ಎಲ್ಲ ಸ್ಟೇಟಸ್ ಕೂಡ ನಮ್ಮ ಅಪ್ಡೇಟ್ ಮಾಡ್ತಾರೆ, ನನ್ನ ಸ್ಟೇಟಸ್ನ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ಕೋತಾರೆ.
ಹ್ಮ್. ಓಕೆ, ಆ ಥರ ಎಲ್ಲ ನೋಡಿದಾಗ ಹೇಗೆ ಅನ್ಸುತ್ತೆ? ನಿಮ್ಮ ರೀಲ್ಸು ವೈರಲ್ ಆಗಿ ಸ್ಟೇಟಸ್ ಹಾಕ್ತಾರೆ ಅಂತ ಹೇಳಿದಾಗ ಅದನ್ನೆಲ್ಲ ನೀವು ನೋಡಿದಾಗ ಹೇಗೆ ಅನ್ಸುತ್ತೆ ನಿಮಗೆ?
ನನಗೊಂಥರ ಖುಷಿ ಆಗುತ್ತೆ, ಯಾಕೆಂದರೆ ನನ್ನ ಸ್ಟೇಟಸ್ ನಾನೇ ಅಪ್ಡೇಟ್ ಮಾಡ್ಕೊಳ್ಳಲ್ಲ, ಈ ಜನ ನೋಡಿಬಿಟ್ಟು ಅಪ್ಡೇಟ್ ಮಾಡ್ಕೋತಾರೆ ಮತ್ತು ಸ್ಕ್ರೀನ್ಶಾಟ್ ಕಳಿಸ್ತಾರೆ, ನೋಡಿ ನನ್ನ ಫ್ರೆಂಡು ನಿಂದು ಹಾಕ್ಕೊಂಡಿದ್ದಾರೆ ಅಂತ ಹೇಳಿದಾಗ ನನಗೂ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಓ, ಸ್ವಲ್ಪ ಅಚೀವ್ಮೆಂಟ್ ಮಾಡ್ತಾಯಿದ್ದೀನಿ, ಟ್ರೈ ಯಾವಾಗ ನನಗೆ ಅನಿಸುತ್ತೆ, ಓ ಇದನ್ನು ಬಿಡಬಾರ್ದು, ಟ್ರೈ ಮಾಡಬೇಕು, ಒಳ್ಳೆಯ ಪ್ಲಾಟ್ಫಾರ್ಮ್ ಸಿಕ್ಕೇ ಸಿಗುತ್ತೆ.
ಹ್ಮ್
ಮತ್ತು ಸ್ಟ್ರಗಲ್ ಮಾಡ್ತಾಯಿದ್ದೀನಿ ಮ್ಯಾಮ್, ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೀನಿ.
ಹ್ಮ್
ಒಂದೊಂದು ಸರಿ ಬ್ಯಾಡ್ ಇನ್ಸಿಡೆಂಟು ಕೂಡ ಆಗಿರುತ್ತೆ, ಬಟ್ ಅದು ಹೇಳ್ಕೊಳಕ್ಕೆಲ್ಲ ಆಗಲ್ಲ.
ಹ್ಮ್.
ಬಟ್
ಅಂದರೆ ಬ್ಯಾಡ್ ಇನ್ಸಿಡೆಂಟ್ ಅಂದಿದ್ದಕ್ಕೆ ನಾನು ಕೇಳ್ತಾ ಇರೋದು, ಯಾವ ಥರ ಬ್ಯಾಡ್ ಇನ್ಸಿಡೆಂಟು?
ನಂದು ರೀಸೆಂಟ್ ಅಕೌಂಟ್, ಇನ್ಸ್ಟಾಗ್ರಾಮ್ ಅಕೌಂಟ್ ನನಗೆ ಹ್ಯಾಕ್ ಆಯಿತು.
ಹ್ಮ್ ಹ್ಮ್
ಅದರೊಂದು 100K followers ಇದ್ದರು.
ಹ್ಮ್
ಹ್ಯಾಕ್ ಮಾಡಿಬಿಟ್ಟು ನಾನೇ ID ಕೊಟ್ಬಿಟ್ಟಿದ್ದೆ, ನನಗೆ ಗೊತ್ತಿಲ್ಲ ನನಗೆ ID ಕೊಟ್ಟಿರೋದು ಹೆಂಗೆ ಅಂತ.
ಹ್ಮ್ ಹ್ಮ್
ಹಿಂಗೆ ಹ್ಯಾಡ್ ಶೂಟ್ ಇದೆ ಅಂತ ಅಂದು ಅಮೌಂಟ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ID ಇಸ್ಕೊಂಡ್ರು.
ಹ್ಮ್.
ಇಸ್ಕೊಂಡಾದ್ಮೇಲೆ ಹ್ಯಾಕ್ ಮಾಡಿಬಿಟ್ಟು ನನ್ನ ಕಡೆಯಿಂದನೇ ಅಮೌಂಟ್ ಹೋಗೋ, ಅಮೌಂಟ್ ಕೇಳೋ ಥರ ಮಾಡಿಕೊಂಡು ನನ್ನ ತಂಗಿಯೆಲ್ಲ ಅಮೌಂಟ್ ಹಾಕಿದ್ದಾರೆ ಆಲ್ರೆಡಿ ಆ ಅಕೌಂಟ್ಗೆ.
ಓ. ಹ್ಮ್ ಹ್ಮ್ ಹ್ಮ್
ನನಗೇನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ಆ ಥರ ತುಂಬ ಈಗಲೂ ನಡೀತಾ ಇದೆ.
ಹ್ಮ್.
ಮತ್ತು ಫೇಕ್ ಅಕೌಂಟ್ಸ್ಗಳು ಕ್ರಿಯೇಟ್ ಆಗಿದೆ. ಏನು
ಸೊ ನಿಮಗೆ ಫೇಕ್ ಆಗಿ ಮೆಸೇಜ್ ಮಾಡ್ತಾರಾ ಎಲ್ಲರೂ, I love you ಹಾಗೆ ಹೀಗೆ ಬಾ ಅಲ್ಲಿಗೆ ಹೋಗಲ್ಲಿಗೆ ಅಂತೆಲ್ಲ?
ಅದೆಲ್ಲ ಕಾಮನ್ ಮ್ಯಾಮ್, ಬರ್ತಾ ಇರುತ್ತೆ
ಎಷ್ಟು ಬರುತ್ತೆ ನಿಮಗೆ? ಯಾವ ಥರ ಫೇಸ್ ಮಾಡ್ತೀರಾ ಅದೆಲ್ಲ ಆ್ಯಸ್ ಎ ಒಬ್ಬರು ವುಮನ್ ಆಗಿ, ಹುಡುಗಿ ಆಗಿ?
ಮ್ಯಾಮ್. ಒಬ್ಬೊಬ್ಬರು ಒಳ್ಳೆಯವರು ಕೂಡ ಕಮೆಂಟ್ ಹಾಕಿದ್ದಾರೆ ಮತ್ತು ಮೆಸೇಜ್ ಕೂಡ ಮಾಡ್ತಾರೆ, ಈ ಥರ ಶೂಟ್ ಇದೆ ಬನ್ನಿ ಅಂತ.
ಹ್ಮ್ ಹ್ಮ್.
ಇನ್ನೊಬ್ಬರು ಶೂಟ್ಗೆ ಕರೆಸ್ಬಿಟ್ಟು ಅಲ್ಲೂ ಯಾರೂ ಇರಲ್ಲ ಪರ್ಸನ್ನು, ಆ ಥರ ಕೂಡ ಇನ್ಸಿಡೆಂಟ್ ಆಗಿದೆ.
ಓಕೆ. ಹ್ಮ್
ಮತ್ತು ಕರೆಸ್ಬಿಟ್ಟು ಬೇರೆ ಥರನೂ ಕೇಳಿದ್ದಾರೆ, ಅದಕ್ಕೂ ಯಾವುದಕ್ಕೂ ಅಪ್ಗ್ರೇಡ್ ಮಾಡ್ಕೊಂಡಂಗೆ ನಾನು
ಹ್ಮ್. ಬಾ ಹೋಗೋಣ ನನ್ನ ಜೊತೆ, ಅಲ್ಲೋಗೋಣ ಇಲ್ಲೋಗೋಣ, ಆ ಥರ ಆಗಿದೆಯಾ?
ಆ ಥರ ಆಗಿದೆ ಮ್ಯಾಮ್, ಆಗಿದೆ.
ಹ್ಮ್
ಬಟ್ ನಾನು ಫೇಸ್ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ಇವತ್ತು ಆಗಲ್ಲ ಸರ್, ನಾನು ಶೂಟ್ ಇದೆ ಅಂತ ಅಂತಂದ್ಬಿಟ್ಟು ಹೊರ್ಟು ಕೂಡ ಹೋಗಿದ್ದೀನಿ ನಾನು. ನೆಕ್ಸ್ಟ್ ಡೇ ಬರ್ತೀನಿ ಅಂತ ಆ ಥರ ಹೇಳ್ಕೊಂಡು ಕೂಡ ಬಂದಿದ್ದೀನಿ ನಾನು.
ಓಕೆ. ಆ ಸಿಚುವೇಶನಲ್ಲಿ ಹುಡುಗಿರು ಹೇಗೆ ಫೇಸ್ ಮಾಡ್ಬೇಕು? ಯಾಕಂದ್ರೆ ಸಾಕಷ್ಟು ಜನ ಹುಡುಗಿರಿಗೆ ಇದೇ ಥರ ಆಗುತ್ತೆ, ಈ ಎಲ್ಲ ಕ್ಷೇತ್ರದಲ್ಲೂ ಆಗುತ್ತೆ, ಒಂದೆರಡಲ್ಲ, ಬರೀ ಸಿನಿಮಾ, ಬರೀ ಇನ್ಯಾವುದೋ ಆ್ಯಡ್ ಶೂಟು ಅಲ್ಲೆಲ್ಲೂ ಅಲ್ಲ, ಎಲ್ಲ ಕಡೆನೂ ಆಗುತ್ತೆ.
ಹೌದು.
ನಿಮ್ಮ ಪ್ರಕಾರ ಹೇಗೆ ಅವರು ಫೇಸ್ ಮಾಡಬೇಕು?
ನನ್ನ ಪ್ರಕಾರ ಸದ್ಯಕ್ಕೆ ಆ ಸಿಚುವೇಶನ್ ಎಸ್ಕೇಪ್ ಆಗೋದು ನೋಡಬೇಕು. ಇವಾಗ ಡೈರೆಕ್ಟಾಗಿ ನಾನು ರಿಯಾಕ್ಟ್ ಮಾಡ್ತೀನಿ ಅಂತಂದರೆ ಅಲ್ಲಿ ಬೇರೆ ಥರ ಇಶ್ಯೂಸ್ ಆಗ್ಬೋದು. ಸೊ ಅವಾಗ ನಾವೇನಾದ್ರು ಒಂದು ಪ್ಲ್ಯಾನ್ ಮಾಡಬೇಕು. ಇವತ್ತು ಸರಿ, ಇವತ್ತು ಆಗಲ್ಲ, ಏನಾದರೂ ಒಂದು ಹೇಳಿಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಬೇಕು. ಆಮೇಲೆ ನೆಕ್ಸ್ಟು ಅದನ್ನ ಇಗ್ನೋರ್ ಮಾಡಿದ್ರೆ ಆಯಿತು.
ಟ್ರೋಲ್ ಆಗಿದೆಯಾ ನಿಮ್ಮದು? ಕೆಟ್ಟ ಟ್ರೋಲ್ ಇದೆ, ಒಳ್ಳೆ ಟ್ರೋಲ್ ಇದೆ. ಟ್ರೋಲ್ ಅಂತ ಹೇಳಿದಾಗ ಕೆಟ್ಟದಾಗಿ ಮಾಡಿದಾಗ ಹಾಗೆ ಒಳ್ಳೇದು ಮಾಡಿದಾಗ ನಿಮಗೆ ಎಕ್ಸ್ಪ್ರೆಷನ್ ಹೇಗಿರುತ್ತೆ? ಆ್ಯಂಡ್ ಟ್ರೋಲ್ ಮಾಡೋರಿಗೆ ಏನು ಹೇಳ್ತೀರಾ
ಆ್ಯಕ್ಚುಲಿ ನಂದು ವಿಡಿಯೋ ಒಂದೆರಡು ಟ್ರೋಲ್ ಆಯಿತು. ಅಂದರೆ ನೀವು ಹೇಳಿದ್ರಲ್ಲ ಮಾಡ್ರನ್ ಡ್ರೆಸ್ಸು ಯಾಕೆ ಹಾಕಲ್ಲ ನೀವು ಅಂತ ಹೇಳಿದ್ರಲ್ಲ, ಟ್ರೋಲ್ ಆದಾಗ ನಾನು ಸ್ಟಾಪ್ ಮಾಡಿಬಿಟ್ಟೆ. ಜಾಸ್ತಿ ಸ್ಯಾರಿ ಹಾಕೊಂಡು ಮಾಡೋದೇ ಸ್ಟಾರ್ಟ್ ಮಾಡಿದೆ.
ಅಂತ?
ನಂದು ಸ್ಯಾರಿ ವೆಸ್ಟರ್ನು ಮತ್ತು ಟ್ರೆಡಿಷನಲ್ ಎರಡೂ ಹಾಕೊಂಡ್ಬಿಟ್ಟು, ಅಂದರೆ ಡಿಫ್ರೆನ್ಸ್ ನೋಡಿಬಿಟ್ಟು ಬೆಳೀತಾ ಬೆಳೀತಾ ಮಾಡ್ರನ್ಗೆ ಹೋಗ್ತಾ ಇದ್ದಾರೆ, ದುಡ್ಡು ಮಾಡಬೇಕು, ಆ ಥರ ಎಲ್ಲ ಸಮ್ ಕಮೆಂಟ್ಸ್ ಬಂತು. ಮತ್ತು ಟ್ರೋಲ್ ಕೂಡ ಆಯಿತು. ಅದಕ್ಕೋಸ್ಕರ ಸ್ಟಾಪ್ ಮಾಡಿಬಿಟ್ಟೆ. ಸ್ವಲ್ಪ ಟ್ರೆಡಿಷನಲ್ಲಾಗೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ ಮ್ಯಾಮ್.
ನೀವೇನೋ ಸ್ಟಾಪ್ ಮಾಡಿದ್ರಿ ಓಕೆ, ಬಟ್ ಅವ್ರನ್ನ ಕಂಟಿನ್ಯೂ ಮಾಡ್ತಿರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ ಇಂಥ ಹೀಗೆ ಮಾಡೋರಿಗೆ? ಇವತ್ತು ನೀವು, ನಾಳೆ ಇನ್ನೊಬ್ರು, ನಾಡಿದ್ದು ಇನ್ನೊಂದಷ್ಟು ಜನ ಹುಡುಗಿರು.
ಟ್ರೋಲು ಮಾಡೋದು ಮಾಡ್ತೀರಾ, ಒಳ್ಳೆ ಪಾಸಿಟಿವ್ ಆಗಿ ಮಾಡಿದರೆ ನಮಗೂ ಬೆಳೆಯೋದಕ್ಕೆ ಇಂಪ್ರೂವ್ ಆಗುತ್ತೆ. ಟ್ರೋಲರ್ಸ್ಗೆ ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ಇದು ಮಾತಾಡಿದ್ರು ಕೂಡ ಅದನ್ನು ಟ್ರೋಲ್ ಮಾಡಿಬಿಡ್ತಾರೆ 100%.
ಅಂದರೆ ಟ್ರೋಲರ್ಸ್ಗೆ ಹೆದರ್ಕೊಂಡೆ ಲೈಫ್ನ ಲೀಡ್ ಮಾಡ್ತೀರಾ ಹಾಗಾದ್ರೆ?
ಆ್ಯಕ್ಚುಲಿ ಟ್ರೋಲರ್ಸಿಂದ ಫೇಮಸ್ ಆಗಿರೋರು ಉಂಟು.
ಹ್ಮ್
ನನಗೆ ನಮ್ಮ ಫ್ಯಾಮಿಲಿ ಕಡೆ, ನಮ್ಮ ಫ್ಯಾಮಿಲಿಗೆ ಏನೂ ಡ್ಯಾಮೇಜ್ ಆಗಬಾರ್ದು ನನಗೆ, ಅದೊಂದು ನನಗೆ ಮೈಂಡ್ಸೆಟ್ಟಲ್ಲಿ ಇದೆ. ಸೊ ಟ್ರೋಲರ್ಸ್ಗೆ ಏನೂ ಹೇಳಲ್ಲ ಸದ್ಯಕ್ಕೆ, ಯಾಕೆಂದರೆ ಅವ್ರಿಗೆ ಭಯ.
ಈ ರೀಲ್ಸಲ್ಲಿ ನೀವು ಹೇಳಿದ್ರಿ ಒಂದು ಕಡೆ ಟ್ರೋಲು, ಒಂದು ಕಡೆ ಟ್ರೆಂಡಿಂಗು, ಎಷ್ಟು ಟ್ರೋಲ್ ಆಗಿದೆ ಅಷ್ಟೇ ಟ್ರೆಂಡಿಂಗ್ ಸಹ ಆಗಿದೆ. ಈ ರೀಲ್ಸ್ ಹುಚ್ಚು ಯಾವಾಗಿಂದ ಹಿಡ್ದಿರೋದು?
ಹಾಂ ಹೌದು ಮ್ಯಾಮ್, ನಾನು ಫಸ್ಟು ಕಂಪ್ನಿಲಿ ವರ್ಕ್ ಮಾಡಬೇಕಾದ್ರೆ ಟಿಕ್ಟಾಕ್ ಬಂತು ಸ್ಟಾರ್ಟಿಂಗು.
ಹ್ಮ್
ಆವಾಗ ನನಗೆ ತುಂಬ, ಆವಾಗಲೇ ನನಗೆ 100K followers ಇದ್ದರು.
ಹ್ಮ್
ಮಾಡ್ತಾ ಮಾಡ್ತಾ ಮಾಡ್ಕೊಂಡು ಹೋಗಿದ್ರೆ ನನಗೆ ಒಳ್ಳೆ ಪ್ಲಾಟ್ಫಾರ್ಮ್ ಸಿಗ್ತಾಯಿತ್ತು. ಬಟ್ ನಾನು ಸ್ಟಾಪ್ ಮಾಡಿಬಿಟ್ಟೆ. ಎಲ್ಲ ಬಿಸ್ನೆಸ್ ಕಡೆ ಅಂದ್ಬಿಟ್ಟು ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿದೆ. ಇವಾಗ ಬಿಸ್ನೆಸ್ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟು ಒಂದು ವೀಡಿಯೋ ಸುಮ್ಮನೆ ಪ್ರೈವೇಟ್ ಅಕೌಂಟ್ ಇತ್ತು ಫಸ್ಟು, ಆಮೇಲೆ ನಾನು ಪಬ್ಲಿಕ್ ಮಾಡಿಕೊಂಡೆ. ಒಂದು ವೀಡಿಯೋ ಟ್ರೆಂಡಿಂಗ್ ಆಯಿತು. ಟ್ರೆಂಡಿಂಗ್ ಆಗಿಬಿಟ್ಟು ಒಳ್ಳೆ ಫಾಲೋವರ್ಸ್, ಸುಮಾರು ಫಾಲೋವರ್ಸ್ ಚೆನ್ನಾಗಾದರು. ಆ ಅಕೌಂಟ್ ಹ್ಯಾಕ್ ಆಯಿತು.
ಓಕೆ, ಆ ವಿಡಿಯೋ ಯಾವುದು? ಏನಾದ್ರು ಸಾಂಗ್ ಅಥವಾ ಯಾವ ಥರ?
ಅದನ್ನು ಸಾಂಗ್, ಒಂದು ಮಲಯಾಳಂ ಸಾಂಗ್ ಒಂದು ಹಿಟ್ಟಾಯಿತು, Step dance video.
ಹಾಂ. ಹ್ಮ್
ಅದು ಹಿಟ್ಟಾದಮೇಲೆ ನಂಗೆ ಒಳ್ಳೊಳ್ಳೆ ಒಳ್ಳೆ ಫಾಲೋವರ್ಸು, ಒಳ್ಳೆ ಕಾಂಟ್ಯಾಕ್ಟ್ಸ್ ಕೂಡ ಸಿಕ್ತು ನನಗೆ. ಅದು ಸಡನ್ನಾಗಿ ಹ್ಯಾಕ್ ಆಯ್ತು ಅದು. ಆಮೇಲೆ ನೆಕ್ಸ್ಟು ಹೊಸ ಇದು ಕ್ರಿಯೇಟ್ ಮಾಡ್ಕೊಂಡಿದ್ದು ಹೊಸ ಅಕೌಂಟು, ಇದರಲ್ಲೂ ಕೂಡ ಇವಾಗ ಚೆನ್ನಾಗಿ ನಡೀತಾ ಇದೆ ಮ್ಯಾಮ್.
ಓಕೆ, ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದೀರಾ, ಬಿಸ್ನೆಸ್ ತಲೆಯಲ್ಲಿ ಇಟ್ಕೊಂಡು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದೀರಾ.
ಹ್ಞೂ
ಇನ್ ಕೇಸ್ ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಚಾನ್ಸ್ ಸಿಕ್ಕಿದ್ರೆ ಯಾರ ಜೊತೆ ಮಾಡಬೇಕು ಸಿನಿಮಾನ? ಸ್ಕ್ರೀನ್ ಶೇರ್ ಯಾರ ಜೊತೆ ಮಾಡ್ಬೇಕಂತ?
ನನಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಅವ್ರ ಜೊತೆ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ. ಹೀರೋಯಿನ್ ಆಗಾಗಿಲ್ಲ ಅಂದ್ರೂ ಕ್ಯಾರೆಕ್ಟರ್ ಆದರೂ ಸಿಗಲಿ ಅಂತ ದೇವರಲ್ಲಿ ಬಿಡ್ಕೋತೀನಿ.
ಓಕೆ, ಡೇಟಿಂಗ್ ಮಾಡ್ಬೇಕಂತ ಯಾರ ಜೊತೆ ಇಷ್ಟ ನಮ್ಮ ಸಿನಿಮಾ ರಂಗದಲ್ಲಿ? ಸಿನಿಮಾ ರಂಗದಲ್ಲಿ ಯಾವುದೇ ಆಗಿರ್ಬೋದು, ಬಾಲಿವುಡ್ ಆಗಿರ್ಬೋದು, ಕಾಲಿವುಡ್, ಟಾಲಿವುಡ್, ನಮ್ಮ ಕನ್ನಡ.
ಡೇಟಿಂಗ್ ಅಂತ ಯಾರೂ ಅನಿಸಿಲ್ಲ ಮ್ಯಾಮ್ ಅಷ್ಟು.
ಯಾಕೆ ಕರಿಮಣಿ ಮಾಲೀಕ ಆಲ್ರೆಡಿ ಇದ್ದಾನ?
ಅಂದರೆ ಆ ಥರ ಡೇಟಿಂಗ್ ಏನಿಲ್ಲ, ಕ್ರಶ್ ಆಗಿದೆ ಅಷ್ಟೇ.
ಯಾರ ಮೇಲೆ?
ಸುದೀಪ್ ಸರ್ ಮೇಲೇ.
ಎಲ್ಲ ಸುದೀಪ್ ಸರ್ ಮೇಲೆ. ಅದೇ ಪಾಪ ಸುದೀಪ್ ಸರ್ ಹೆಂಡತಿ ಅಲ್ಲಿಂದ ಬರ್ತಾರೆ.
ಏನೋ ಅದೊಂದು ಆಸೆ ನನಗೆ ಅಷ್ಟೇ. ಎಲ್ಲೂ ನನಗೆ ಅವ್ರ ಜೊತೆ ಸಿಕ್ಕಿಲ್ಲ ಚಾನ್ಸು ಆ್ಯಕ್ಟ್ ಮಾಡೋದಕ್ಕೆ. ಇನ್ನು ಅವ್ರನ್ನು ಡೈರೆಕ್ಟಾಗಿ ಕೂಡ ನೋಡಿಲ್ಲ ನಾನು, ನೋಡಬೇಕು ಅಂತ.
ಹೌದಾ? ಯಾರನ್ನ ಡೈರೆಕ್ಟಾಗಿ ನೋಡಿದಿರಾ? ಇವರಪ್ಪ ನನ್ನ ಇವ್ರ ಜೊತೆ ಸಿನಿಮಾ ಮಾಡಿದ್ರೆ ನಾನೆಲ್ಲೋ ಮೇಲ್ ಹೋಗ್ಬೋದು, ಸ್ಟಾರ್ ಹೀರೋಯಿನ್ ಆಗ್ಬೋದು, ಆ ಥರ ಯಾರು ಇಲ್ವಾ?
ದರ್ಶನ್ ಸರ್ ಜೊತೆ ನೋಡಿ ಮಾಡಿದ್ದೀನಿ, ಬಟ್ ಅವ್ರನ್ನ ಹತ್ರದಿಂದ ಮೀಟ್ ಮಾಡೋದಕ್ಕೆ ಮಾತಾಡ್ಸೋದಕ್ಕಾಗಲಿಲ್ಲ.
ಸಿನಿಮಾ ಮಾಡಿದ್ದೀರಾ ದರ್ಶನ್ ಅವ್ರ ಜೊತೆ?
ಹೌದು, ಅದಕ್ಕೆ ಆವಾಗ ನಾನು ಇಂಡಸ್ಟ್ರಿ ಎಂಟ್ರಿ ಆಗಿದ್ದು ಕ್ರಾಂತಿ ಮೂವಿಲಿ.
ಯಾವುದು? ಓಕೆ.
ಆವಾಗ ಮಕ್ಕಳಾಗಿ, ಚಿಕ್ಕ ಚಿಕ್ಕ ಮಕ್ಕಳಾಗಿ ಆ್ಯಕ್ಟ್ ಮಾಡಿದ್ದೆ ಅವಾಗಲೇ ನನ್ನ ಕರಿಯರ್ ಸ್ಟಾರ್ಟ್ ಆಗಿದ್ದು.
ಓಕೆ
ಇಂಡಸ್ಟ್ರಿ ಅಂತ ಕಾಲಿಟ್ಟಿದ್ದೆ ಕ್ರಾಂತಿ ಮೂವಿಯಿಂದ ನಾನು.
ಓಕೆ, ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಇಷ್ಟ ಇದೆಯಾ?
ಇಷ್ಟ ಇದೆ.
ಬೇರೆ ಯಾರು ಇಲ್ವಾ? ಯಶ್, ರಿಷಬ್ ಆಗಿರ್ಬೋದು, ಬೇರೆ ಬೇರೆ ಸಾಕಷ್ಟು ಜನ ಇದ್ದಾರೆ, ತುಂಬ ಫೇಮಸ್ ಸ್ಟಾರ್ ಹೀರೋಗಳಿದ್ದಾರೆ.
ಹಾಂ, ನನಗೆ ಬಂದು ಫಸ್ಟು ಸುದೀಪ್ ಸರ್ ಜೊತೆ, ದರ್ಶನ್ ಸರ್ ಜೊತೆ ಮಾಡಬೇಕು ಅಂತ ಇಷ್ಟ.
ಓಕೆ, ಇಷ್ಟೆಲ್ಲ ಇದೆಯಲ್ಲ ನಿಮಗೆ, ಒಂದು ಕಡೆ ಸಿನಿಮಾ, ಇನ್ನೊಂದು ಕಡೆ ಬಿಸ್ನೆಸ್ ಅಂತೂ ತಲೆಯಲ್ಲಿ ಹಾಗೆ ಕುಡ್ತಾ ಇದೆ. ಸೊ ಲೈಫ್ ಅಂದರೆ ಏನು ಅಂತ ಗೊತ್ತಾಗಿದೆಯಾ, ಗೊತ್ತಾಗ್ಬೇಕಾ ಈಗ?
ಲೈಫ್ ಅಂದರೆ ಗೊತ್ತು ಮ್ಯಾಮ್ ನನಗೆ. ಲೈಫಲ್ಲಿ ಕಷ್ಟ ಗೊತ್ತು, ಸುಖ ಗೊತ್ತು, ಎಲ್ಲ ಥರನೂ ಇದೆ.
ಹ್ಮ್
ಎಲ್ಲ ಥರನೂ ನಾನು ಅನುಭವಿಸಿದ್ದೀನಿ.
ಹ್ಮ್
ಲೈಫ್ ಅಂದರೆ ಸಮ್ಟೈಮ್ಸ್ ಅಪ್ಸ್ ಮತ್ತು ಡೌನ್ಸ್ ಇದ್ದೇ ಇರುತ್ತೆ. ಬಟ್ ಯಾವುದಕ್ಕೂ ನಾವು ಇದು ಮಾಡಬಾರ್ದು. ಕೆಲವೊಂದು ಜನ ಮಾತಾಡ್ತಾರೆ, ನೂರೆಂಟು ಮಾತಾಡ್ತಾರೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಗುರಿ ಏನಿದೆಯೋ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿಕೊಂಡು ನಾವು ಮುನ್ನಡೀತಾ ಇರಬೇಕು.
ಚಿತ್ರದುರ್ಗದ ಹುಡುಗಿ, ಸೊ ಹೇಗೆ ಲ್ಯಾಂಗ್ವೇಜು, ಬೆಂಗಳೂರು ಲ್ಯಾಂಗ್ವೇಜ್ ಹೇಗೆ ಬಂದಿರೋದು ಅಂತ?
ಮ್ಯಾಮ್, ನಾನು ಆ್ಯಕ್ಚುಲಿ ಚಿತ್ರದುರ್ಗ, ಬಟ್ ಸ್ಟಡೀಸ್ ಎಲ್ಲ ದಾವಣಗೆರೆ ಅಲ್ವಾ.
ಹಾಂ,
ದಾವಣಗೆರೆಯಲ್ಲಿ ನಾನು ಸ್ಟಡೀಸ್ ಮಾಡ್ಬೇಕಾದ್ರೆ ಬೆಂಗಳೂರು ಗರ್ಲ್ಸಸ್ ನನಗೆ ಸಿಕ್ಕಿದ್ದು. ಅವ್ರ ಕಡೆಯಿಂದ ನನಗೆ ಜಾಬ್ ಮಾಡೋಕ್ಕೆ ಕಾನ್ಸಂಟ್ರೇಷನ್ ಆಯಿತು. ಹಂಗೆ ಇಲ್ಲಿ ಮತ್ತೆ ಬಂದಾಗಿಂದ ಕೂಡ ನಾನು ಇಲ್ಲೇ ಇದ್ದೀನಿ. ಊರಿಗೆ ನಾನು 6 ಮಂತ್ಸ್ ಒಂದ್ಸರಿ ಹೋಗ್ತೀನಿ ಅಷ್ಟೇ.
ಓಕೆ, ಮದುವೆ ಆಗಿದೆಯಾ, ಆಗ್ಬೇಕಾ?
ಆಗಬೇಕು ಮ್ಯಾಮ್, ಆಗಬೇಕು.
ಆಗಬೇಕು. ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ?
ಲವ್ ಕಮ್ ಅರೇಂಜ್ ಮಾಡ್ಕೊಳ್ಳೋಣ ಅಂತಿದ್ದೀನಿ.
ಯಾಕೆ ಲವ್ ಅಂದರೆ?
ಅಂದರೆ ಲವ್ ಕಮ್ ಅರೇಂಜ್ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಅಂತ.
ಓಕೆ, ಅರೇಂಜ್ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ ಅಂತನಾ?
ಇರುತ್ತೆ, ಬಟ್ ಜಾಸ್ತಿ ಇರುತ್ತೆ, ತುಂಬ ಜಾಸ್ತಿ ಇರುತ್ತೆ ಅಂತ ಲವ್ ಕಮ್ ಅರೇಂಜ್.
ಲವ್ ಆಗಿದೆ.
ಲವ್ ಆಗಿದೆ. ಕಾಲೇಜಲ್ಲಿ ಕ್ರಶ್ ಆಗ್ತಾ ಇತ್ತು ಅಷ್ಟೇ. ಇವಾಗ ಪ್ರೆಸೆಂಟ್ ಟ್ರೂ ಲವ್ ಮಾಡೋಣ ಅಂತ ಟ್ರೂ ಲವ್ ಮಾಡ್ತಾಯಿದ್ದೀನಿ.
ಅವನು ಇಷ್ಟು ದಿನ ಸುಮ್ಮನೆ ಫ್ಲರ್ಟ್ ಮಾಡ್ತಿದ್ರೆ, ಈಗ ಟ್ರೂ ಲವ್?
ಫ್ಲಾಟ್ ಅಲ್ಲ, ಕಾಲೇಜಲ್ಲಿ ಕ್ರಶ್ ಆಗಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಯಾವುದೂ ಇದು ಮಾಡ್ಕೊಂಡು ಹೋಗಿಲ್ಲ.
ಓಕೆ, ಬ್ರೇಕಪ್ ಅಂತೂ ಆಗಿಲ್ಲ.
ಇಲ್ಲ ಮ್ಯಾಮ್, ಬ್ರೇಕಪ್ ಯಾವುದೂ ಆಗಿಲ್ಲ.
ಸರಿ, ಓಕೆ, ಫೈನಲ್ ಆಗಿ ಬರ್ತಾ ಇದ್ದೀರಾ ಸಿನಿಮಾ ರಂಗಕ್ಕೆ, ಸಾಕಷ್ಟು ಕನಸುಗಳನ್ನ ತಲೆಯಲ್ಲಿ ಇಟ್ಕೊಂಡು, ಒಂದು ಕಡೆ ಬಿಸ್ನೆಸ್ಸು, ಒಂದು ಕಡೆ ಸಿನಿಮಾ ಅಂತ, ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದ್ದೀರಾ. ಏನು ಹೇಳ್ತೀರಾ ಫೈನಲ್ ಆಗಿ ನಿಮ್ಮ ಗುರಿ, ನಿಮ್ಮ ಸಾಧನೆ ಬಗ್ಗೆ?
ಗುರಿ ಸಾಧನೆ ಅಂದರೆ ಯಾವ್ದಾದ್ರು ಒಂದು ಫಿಲಮ್ ಮಾಡಬೇಕು ನಾನು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಹಿಟ್ಟಾಗಬೇಕದು. ಮತ್ತು ಈ ಸೋಷಿಯಲ್ ಮೀಡಿಯಾ ಬಿಡಲ್ಲ ನಾನು, ಅಂದರೆ ಆದಷ್ಟು ಅಪ್ಡೇಟ್ ಮಾಡ್ಕೊಂಡು ಹೋಗ್ತೀನಿ, ಒಳ್ಳೊಳ್ಳೆ ರೀಲ್ಸ್ ಮಾಡ್ಕೊಂಡು ಹೋಗ್ತೀನಿ. ಸಪೋರ್ಟ್ ಜನಗಳು ಮಾಡ್ತಾ ಇದ್ದಾರೆ. Thank you.
Social media ಅಂತ ನೀವು ಹೇಳಿದ್ಕೆ ನಾನು ಕೇಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾ ನೋಡಿ ಯಾವ ಸ್ಟಾರ್ಸು ನಿಮಗೆ ಕಾಲ್ ಮಾಡಿಲ್ವಾ ಅಥವಾ ಯಾರು ನಿಮ್ಗೆ ಅಪ್ರಿಷಿಯೇಷನ್ ಮಾಡಿಲ್ವಾ, ಮೆಸೇಜ್ ಹಾಕಿಲ್ವಾ, ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ ರೀಲ್ಸ್ ಅಂತ? ನೀವು ಹೇಳಿದ್ರೆ ಟ್ರೆಂಡಿಂಗಲ್ಲಿತ್ತು ನನ್ನ ರೀಲ್ಸ್ಗಳು, ವೈರಲ್ ಆಗಿತ್ತು ನನ್ನ ವೀಡಿಯೋಸ್ಗಳು ಅಂತ. ಯಾರು ನಿಮ್ಗೆ ಕಾಲ್ ಮಾಡಿಲ್ವಾ, ಮೆಸೇಜ್ ಮಾಡಿಲ್ವಾ ಇನ್ಸ್ಟಾದಲ್ಲಿ?
ನನಗೆ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸ್ ಕಾಲ್ ಮಾಡಿದ್ದಾರೆ ಮ್ಯಾಮ್, ನಮ್ಮ ಸಿನಿಮಾದಲ್ಲಿ ಮಾಡಿ, ಸ್ವಲ್ಪ ಫೇಸು ರಚಿತಾ ರಾಮ್ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲೆಲ್ಲ ಹೇಳಿದ್ದಾರೆ. ನಿಜ ಡೈರೆಕ್ಟ್ ಕಮೆಂಟೇ ಹಾಕಿದ್ದಾರೆ ಡೈರೆಕ್ಟರ್ದು. ಅದಕ್ಕೆ ಕೂಡ ಸೈನ್ ಹಾಕಿದ್ದೀನಿ, ಮಾಡ್ಕೊಂಡು ಹೋಗ್ಬೇಕು ಮ್ಯಾಮ್. ನೆಕ್ಸ್ಟು ಫುಲ್ ಫೋಕಸ್ ಮಾಡ್ತಾಯಿದ್ದೀನಿ ನೆಕ್ಸ್ಟು ಮೂವೀಸ್ಗೆ.
ಬರೀ ಕನ್ನಡನ ಬೇರೆ ಬೇರೆ ಲ್ಯಾಂಗ್ವೇಜ್ ಹೋಗೋ ಏನಾರು ಐಡಿಯಾ ಇದೆಯಾ?
ಕನ್ನಡ ಮತ್ತು ತೆಲುಗುವಲ್ಲಿ ಒಂದೆರಡಕ್ಕೆ ಸೈನ್ ಮಾಡಿದ್ದೀನಿ ಮ್ಯಾಮ್, ಮಾಡ್ಕೊಂಡು ಹೋಗ್ಬೇಕು ಅದನ್ನು. ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ. ತಮಿಳು, ಮಲಯಾಳಂ ಫಿಲಮ್ಗೆ ಒಂದು ಹೀರೋಯಿನಾಗಿ ಬಂದಿತ್ತು. ಬಟ್ ನನಗೆ ಲೊಕೇಶನ್ನು ಕೇರಳ ಅಲ್ಲೆಲ್ಲ ನನಗೆ ಹೋಗೋಕ್ಕಾಗಲ್ಲ. ಸೊ ಬೆಂಗಳೂರಲ್ಲಿ ಮತ್ತು ಹೈದ್ರಾಬಾದಲ್ಲಿ, ತೆಲುಗು ಎಲ್ಲ ಹೈದ್ರಾಬಾದಲ್ಲಿರುತ್ತೆ. ಅಲ್ಲಿ ಎರಡು ಫಿಲಮ್ ಸೈನ್ ಹಾಕಿದ್ದೀನಿ. ಕನ್ನಡದಲ್ಲಿ 3 ಫಿಲಮ್ ಮಾಡ್ತಾಯಿದ್ದೀನಿ ಇವಾಗ ಪ್ರೆಸೆಂಟ್.
ಓಕೆ, ಲ್ಯಾಂಗ್ವೇಜ್ ಅಂತ ಹೇಳಿದ್ರೆ ನೀವು ಜಸ್ಟ್ ಲಿಪ್ ಸಿಂಕ್ ಮಾಡಿದ್ರೆ ಸಾಕಲ್ವಾ? ಇವಾಗ ಎಷ್ಟೊಂದು ಅಪ್ಡೇಟ್ ಆಗಿದೆ.
ಸಾಕು, ಬಟ್ ಓಕೆ ಮ್ಯಾಮ್, ಮಾಡ್ತೀನಿ. ತೆಲುಗು ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ತೆಲುಗು ಮಾಡೋಕ್ಕೆ ಒಪ್ಕೊಂಡಿದ್ದೀನಿ, ಕನ್ನಡನೂ ಮಾಡ್ತಾಯಿದ್ದೀನಿ ಅಷ್ಟೇ ಮ್ಯಾಮ್. ಬೇರೆ ಯಾವುದು ಮಲಯಾಳಮ್ಮು ಅದೆಲ್ಲ ಲಿಪ್ಸಿಂಗ್ ಕೂಡ ಮಾಡೋಕ್ಕೆ ಬರೋಲ್ಲ ಅಷ್ಟು.
ಓಕೆ, ಎಸ್, ನಿಮ್ಮ ಕನಸು ನೆನಸಾಗಲಿ, ಒಳ್ಳೊಳ್ಳೆ ಸಿನಿಮಾ ಮಾಡಿ, ಸ್ಟಾರ್ ಹೀರೋಯಿನ್ ಆಗಿ ನಮ್ಮಿಂದನೇ ಸ್ಟಾರ್ಟ್ ಆಗಲಿ. ಆಲ್ the best ನಿಮಗೆ.
Thank you ma'am, thank you so much.
Yes, ನೋಡಿದ್ರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂತಹ ಚೈತ್ರ ಅವರು ಈಗ ನಮ್ಮ ಕನ್ನಡ ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಗಳಲ್ಲೂ ಒಂಥರ ಹಲ್ಚಲ್ ಎಬ್ಸೋಕ್ಕೆ ರೆಡಿಯಾಗಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಶೋ. ಎಲ್ರಿಗೂ ಬಾಯ್.